Madhugiri news, ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್ ಸುದ್ದಿಗಳು ಲೋಕಕ್ಕೆ ತಿಳಿಸಬೇಕೆಂದು ಚಾಲನೆಯಾಗುತ್ತಿರುವ ಮಧುಗಿರಿ ನ್ಯೂಸ್. ಕೃಷಿ, ಕ್ರೀಡೆ, ಧಾರ್ಮಿಕ, ಶಿಕ್ಷಣ ಹಾಗೂ ರಾಜಕೀಯದ ಕ್ಷಣ ಕ್ಷಣದ ಸುದ್ದಿಗಳು ನಿಮ್ಮ ಅಂಗೈಯಲ್ಲಿ. ಸುಮಾರು 8 ವರ್ಷಗಳ ಅನುಭವವುಳ್ಳ ತಂಡದಿಂದ ನಿರ್ಮಾಣವಾಗಿರುವ ಮಧುಗಿರಿ ನ್ಯೂಸ್ ಚಾನೆಲ್ನಲ್ಲಿ ಪೇಪರ್ ಟಿವಿಗಳಿಗಿಂತಲೂ ವಿಭಿನ್ನವಾಗಿ ಸುದ್ದಿ ಕೊಡಬೇಕೆಂಬುದು ನಮ್ಮ ಹಂಬಲ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೆಳಗ್ಗೆ 10 ಗಂಟೆಯಿಂದ ಸಿಂಗನಹಳ್ಳಿ ಗ್ರಾಮ ಪಂಚಾಯತಿ ಹತ್ರ ಎಲ್ಲ ಊರಿನ ಪ್ರಮುಖರು ಸಮೇತ ಊಟ ಸಮೇತ ಇಲ್ಲದೆ ಎಲ್ಲ ಬಂದು ಧರಣಿ ಕುತ್ಕೊಂಡು ನೀರು ಬೇಕು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ PDO ಆಗಲಿ, ಒಬ್ಬ ಅಧ್ಯಕ್ಷರಾಗ್ಲಿ, ಇನ್ನೊಬ್ಬ PW ಆಫೀಸರ್ಗೆ ಎಲ್ಲರಿಗೂ ಫೋನ್ ಮಾಡಿದ್ರು ಸಮೇತ ಎಲ್ಲ ಉಡಾಪೆ ಉತ್ತರ ಕೊಡ್ತಾರೆ ಹೊರತು ಅಡವಿನಾಗನಹಳ್ಳಿಯಲ್ಲಿ 6 ತಿಂಗಳಿಂದ ನೀರಿಲ್ಲ. ಎಲ್ಲ ಜನ ವಯಸ್ಸಾದವರು, ಮಕ್ಕಳು, ಸ್ಕೂಲ್ ಮಕ್ಕಳು ಎಲ್ಲರೂ ಸೇರಿ ಹುಷಾರಿಲ್ದ ಮಲ್ಕೊಂಡು ಜ್ವರ, ಕೆಮ್ಮು, ನೆಗಡಿ ಇದು ಮಾಡ್ತಾ ಇದೆ. ಎಷ್ಟೇ ಸಾರಿ PDOಗೆ ಗ್ರಾಮಸ್ಥರು ಹಾಗೂ ಮೆಂಬರ್ಗಳು ಬಂದು ಲೆಟ್ರೇಷನ್ ಕೊಟ್ಟಾರೆ, ಹೇಳಿದ್ದಾರೆ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. 3 ಗಂಟೆ ಆಗೈತೆ. ಹಾಗಾಗಿ ನಾವು ಇಲ್ಲೇ ಸ್ಟವ್ ಹಚ್ಕೊಂಡು ಇಲ್ಲೇ ಅಡುಗೆ ಮಾಡ್ಕೊಂಡು ಕೂತಿದ್ದೀವಿ. ಆದ್ರೂ ಇಲ್ಲೇವರೆಗೂ ಒಬ್ಬರಾದ್ರೂ ಸ್ಪಂದಿಸಿಲ್ಲ, ಒಬ್ರು ಬಂದಿಲ್ಲ. PDO ಸಮೇತ ಯಾರು ಸಮೇತ ಇಂಥ ಜನಪ್ರತಿನಿಧಿಗಳಿಗೆ ಇಂಥದ್ದು ಬೇಕಾ ನಮಗೆ? PDO ಯಾವತ್ತು ನಮ್ಮ ಕಷ್ಟಗಳು ಇದು ಮಾಡೋದು? ಬೆಳಗ್ಗೆಯಿಂದನೂ ಕೇಳ್ತಾ ಇದೀವಿ, ಒಬ್ರು ಸಮೇತ ಇಲ್ಲಿಲ್ಲ, ಒಬ್ಬ ಅಧಿಕಾರಿ ಇಲ್ಲ, ಯಾರು ಸಮೇತ ನಮಗೆ ಯಾರು ರೆಸ್ಪಾನ್ಸಿಬಲ್ ಕೊಡ್ತಾ ಇಲ್ಲ. ಈ ಕೂಡಲೇ ಮಾಡಲಿಲ್ಲ ಅಂದ್ರೆ ನಾವು ತಹಸೀಲ್ದಾರ್ಗೆ ನಾಳೆ ಮನವಿ ಕೊಡ್ತೀವಿ, ಇಲ್ಲ ಅಂದ್ರೆ ತಾಲೂಕು ಆಫೀಸ್ ಹತ್ರ ಪ್ರತಿಭಟನೆ ಕುತ್ಕೊಂತೀವಿ.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ನಾವು ಬಹಳ ದಿನದಿಂದನೂ PDOಗೂ ಅಥವಾ ಇಲ್ಲಿರೋ ಹಾಲಿ ಸದಸ್ಯರು ಅವರೇ ಮ್ಯಾನೇಜ್ಮೆಂಟ್ ಕಟ್ಕೊಂಡು ಕಾರ್ಯನಿರ್ವಹಿಸ್ತಾವ್ರೆ. ನಾವು ಎಷ್ಟು ಸಲ ಮನವಿ ಮಾಡಿದ್ರು ಸಹ ಏನು ನೀರು ಬರ್ತಾ ಇಲ್ಲ, ಬರ್ತಾವೆ ಉಪ್ಪು ನೀರು ಬಂದಂಗೆ ಇಟ್ಕೊಂಡು ಹೋಗೋರು ಅಷ್ಟೇ, ನಾವೇನು ಮಾಡೋಕ್ಕಾಗ್ತೈತೆ. ಆಮೇಲೆ ನಾವು ವಾಟರ್ ಸಪ್ಲೈಯರ್ಸ್ಗೆ ಲೋಕೇಶಪ್ಪ ಅಂತ ಅವ್ರ ಹೆಸರು, ಅವ್ರಿಗೋಗಿ 2 ಸಲ ಮನವಿ ಮಾಡಿದ್ವಿ. ಅವರು ಇದಕ್ಕೆ ಕೇರ್ ತಗೊಳ್ಳಿಲ್ಲ. ಆದರೂ ಫೋನ್ ಮಾಡಿದ್ವಿ, ಇರೋಣ ಕಳಿಸ್ತೀನಿ, ನಾಳೆ ಕಳಿಸ್ತೀನಿ, ನಾಡ್ದು ಕಳಿಸ್ತೀನಿ ಅಂತೇಳಿ 6 ತಿಂಗಳಾಯ್ತು ಇದುವರೆಗೆ ನಾವು ಹೋಗ್ಲಿಲ್ಲ, ಅವ್ರು ಕಳಿಸ್ಲೂ ಇಲ್ಲ, ಇಲ್ಲಿ ಫಿಲ್ಟರ್ ನೀರು ಸರ್ ಹೋಗ್ಲೂ ಇಲ್ಲ ಸರ್. ನಮಗೆ ಫಿಲ್ಟರ್ ನೀರ್ದು ಶಾನ ಇದಾಗೈತೆ ಅಂತ ಬಿಟ್ಟರೆ ಬೇರೆ ಹೆಂಗಸರೆಲ್ಲಾನು ಈ ನೀರು ಕುಡಿದು ಕುಡಿದು ಕೈ ಕಾಲು ಹಿಡ್ಕೊಂಡು ಗಂಟ್ಲೆಲ್ಲ ಸಿಕ್ಕೊಂಡು ಅವರೆಲ್ಲ ಹಾಸ್ಪಿಟ್ಲ್ಗೆ ಹೋಗೋ ಪರಿಸ್ಥಿತಿ ಆಗಿದೆ ಸರ್. ಈಗ ಈ ಹೆಂಗಸರು ಮುದುಕರು ನಮ್ಮಂಥವ್ರು ಬಿಡಿ ಏನೋ ಒಂದು ಕಡೆ ಮಾಡಿ ಏನೋ ಮಾಡ್ಕೊಂತೀವಿ ನಾವು. ಇವರೆಲ್ಲ ಎಲ್ಲ ಹೋಗ್ಬೇಕು ಸರ್ ನೀರಿಲ್ಲದೆ. ಅವ್ರು ನೋಡಿ ಸರ್ ಹೆಂಗಾಗವ್ರೆ ಹಾಸ್ಪಿಟ್ಲ್ಗೆ ಹೋಗಿ ಹೋಗಿ ಹೋಗಿ. ಇದೆಲ್ಲ ಬೇಕೇ ಸರ್ ನಮಗೆ. ಅದಕ್ಕೆ ದಯವಿಟ್ಟು ಅಧಿಕಾರಿಗಳು ಯಾರೇ ಆಗಿರಲಿ ನಮ್ಗೆ ತಕ್ಷಣ ಬಂದು ನಮ್ಗೆ ಫಿಲ್ಟರ್ ನೀರು ಮಾಡ್ಕೊಡ್ಬೇಕಂತ ನಾವು ಮನವಿ ಕೇಳ್ಕೊತಾ ಇದ್ದೀವಿ.